ತೆಂಗಿನ ತೋಟ ಅಥವಾ ಅಡಿಕೆ ತೋಟದ ಅಂಚಿನಲ್ಲಿ ಈ ಸೆಸ್ಬೇನೆ ಅಂತ ಇಂಗ್ಲೀಷ್ನಲ್ಲಿ ಹೇಳ್ತೀವಿ ಅಥವಾ ಕನ್ನಡದಲ್ಲಿ ಅಗಸೆ ಅಂತೀವಿ. ಇದನ್ನ ಬಾರ್ಡ್ರ್ ಪ್ಲಾಂಟ್ ಆಗಿ ನಾವು ಬೆಳ್ಕೊಂಡ್ರೆ ಅದರಿಂದ ಸಾಕಷ್ಟು ಅನುಕೂಲ ಇದೆ. ಒಂದು, ಗಾಳಿ ಬೀಸಿದಾಗ ನಮ್ಗೆ ಅಡಿಕೆಗೆ ತೊಂದರೆ ಆಗೋದಿಲ್ಲ. ಇಲ್ಲ ಅಂತಂದ್ರೆ ಅಡಿಕೆ ಅದಷ್ಟು ಅದೇ ಉಳ್ಳೋಗುತ್ತೆ ಗಾಳಿ ಬೀಸಿದ್ರೆ ಒಂದು. ಎರಡನೇದು, ನೇರವಾಗಿ ಅಡಿಕೆಯ ಮೇಲೆ ಕಾಂಡದ ಮೇಲೆ ಬಿಸಿಲು ಬೀಳಬಾರ್ದು. ಬಿಸಿಲು ನೇರವಾಗಿ ಬಿದ್ದರೆ ಅಡಿಕೆಯ ಕಾಂಡ ಒಡ್ಕೊಳ್ತದೆ, ಆಗ ಅಡಿಕೆಗೆ ತೊಂದರೆ ಆಗುತ್ತೆ. ಆದ ಕಾರಣ ಅಗಸೆ ಗಿಡಗಳನ್ನು ಬೌಂಡ್ರಲ್ಲಿ ಹಾಕಬೇಕು. ಜೊತೆಗೆ ಇಲ್ಲಿ ಬಂದಂತಹ ಎಲೆಗಳನ್ನು ನಾವು ಸಾಂಬಾರಾಗಿ ಉಪಯೋಗಿಸ್ಕೋಬೋದು. ಮತ್ತು ಕಾಯಿ ಬರ್ತದೆ, ಕಾಯಿಲು ಸಹ ಈ ಒಂಥರ ಅಲಸಂದಿ ಥರ ಕಾಯಿ ಬರ್ತದೆ, ಅದನ್ನು ಪಲ್ಯ ಮಾಡಿಕೊಂಡು ಸಹ ನಾವು ಸೇವಿಸ್ತಾ ಇದ್ದೀವಿ. ಇದರಿಂದ ನಮ್ಮ ಕಣ್ಣಿನ ದೃಷ್ಟಿ ಹೆಚ್ಚುತ್ತೆ ಮತ್ತು ಮಲಬದ್ಧತೆಯೂ ಸಹ ಸುಧಾರಿಸುತ್ತೆ ಅಂತ ಹೇಳಲಿಕ್ಕೆ. ಮತ್ತು 10 ಅಡಿ ಬಂದ ತಕ್ಷಣ ಇದನ್ನು ಕಟ್ ಮಾಡಬೇಕು. ಕಟ್ ಮಾಡಿದ್ರೆ ಸೈಡಲ್ಲೆಲ್ಲ ಬರ್ತದೆ. ಜೊತೆಗೆ ಆ ಕುರಿ ಆಡುಗಳಿಗೆ ಈ ಸೊಪ್ಪನ್ನು ಮೇಯಿಸಿದ್ರೆ ಹಾಲಿನ ಉತ್ಪಾದನೆ ಹೆಚ್ಚುತ್ತೆ ಮತ್ತು ಅದರಲ್ಲಿರ್ತಕ್ಕಂತಹ ಕೊಬ್ಬಿನ ಅಂಶವೂ ಸಹ ಹೆಚ್ಚುತ್ತೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ.